ತುಂಬ ಖುಷಿ ಆಗ್ತದೆ ಇವತ್ತು. ಮೇನ್ ಥಿಯೇಟ್ರಲ್ಲಿ ಸಿಂಗಲ್ ಸ್ಕ್ರೀನಲ್ಲಿ ನೋಡ್ಬೇಕಂತ ಆಸೆ ಇತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಪ್ರತಿಯೊಬ್ಬರಿಗೂ ಇಷ್ಟ, ಪ್ರತಿ ಮಗುಗೂ ಇಷ್ಟ. ಆ ಫೋಟೋ ನೋಡಿದ ತಕ್ಷಣ ಸ್ವಲ್ಪ ಎಮೋಷ್ನಲ್ ಆಗ್ತೀವಿ. ಸ್ಕ್ರೀನ್ ಮೇಲೆ ಅಪ್ಪು ಸರ್ ಅಂತ ಹೆಸರು ಬಂದಿದ ತಕ್ಷಣನೇ ನಮ್ಮ ಜೊತೆಗೆ ಇಲ್ಲ ಅಂತ ಹೇಳ್ಕೊಳಕ್ಕೆ ಆಗಲ್ಲ. ಯಾಕಂದರೆ ರಿಲೀಸ್ ಆಗಿದೆಯಾ ಇಲ್ಲ ಹೊಸ ಸಿನಿಮಾನ ಏನು ಅಂತಲೂ ಗೊತ್ತಾಗಿಲ್ಲ, ಅಷ್ಟೇ ಎಂಜಾಯ್ಮೆಂಟು. ಇಡೀ ತಂಡದ ಜೊತೆ ಕೂತ್ಕೊಂಡು ನೋಡಿದ್ದು, ಫ್ರೆಂಡ್ಸ್ ಎಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ ಸಿನಿಮಾ ನಮ್ಮ ಅಪ್ಪನೂ ಮಾಡಿರೋದು ನಂಗೆ ತುಂಬ ಖುಷಿ ಆಯಿತು. ಇಬ್ಬರನ್ನ ನೋಡಿ ತುಂಬ ಖುಷಿ ಆಯಿತು. ಸಿನಿಮಾ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಆಡಿದ್ವಿ, ತಮಾಷೆ ಮಾಡಿದ್ವಿ. ಅಂದರೆ ಹಳೆ ಸಿನಿಮಾ ಅಂತ ಅನ್ಕೊಳ್ಳೋಕೆ ಆಗಲ್ಲ, ನಾವು ಕೂತ್ಕೊಂಡಿದ್ರೆ ರಿಯಾಲಿಟಿ ಇಲ್ಲೇ ಎಲ್ಲೋ ಸುತ್ತಮುತ್ತ ನಡೀತಿದೆ ಅಂತ ಅನಿಸ್ತದೆ. ಆ ಥರ ಒಂದು ಒಳ್ಳೆ cinema. Thank you so much ಎಲ್ಲರೂ ಈ ಒಂದು ಪ್ರೀತಿ ಅಭಿಮಾನಕ್ಕೆ ಎಲ್ಲರಿಗೂ ತುಂಬ thanks. Appu sir, we love you, we miss you. Thank you, thank you, thank you.
Rakshak, Appu ಮತ್ತೆ ಅಪ್ಪ ಎರಡು ಎಮೋಷನ್ ನಿನಗೆ.
ಹಾಂ,
ಇವತ್ತಿಬ್ಬರನ್ನು ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿದಾಗ ಏನ್ ಅನ್ಸ್ತು?
ಅದೇ ನಿಜವಾಗ್ಲೂ ಅಂದರೆ ಹಿಂಗೆ ಅನ್ನಿಸ್ತಿಲ್ಲ, ಎಮೋಷ್ನಲ್ ಆಗ್ಬೋದು, ಆದರೆ ಇಲ್ಲ, ಅದೊಂದು ಮನಸ್ಸಲ್ಲಿದ್ದೇ ಇದೆ ನೋವು. ಅಪ್ಪನ ತಕ್ಷಣ ನೋಡಿದ ತಕ್ಷಣ, ಅದಾದಮೇಲೆ ಅಪ್ಪು ಸರ್ನ ನೋಡಿದ್ದು, ಅದು ಯಾವತ್ತಿಗೂ ಮನಸ್ಸಲ್ಲಿದ್ದೇ ಇದೆ ಆ ನೋವು, ಯಾವತ್ತೂ ಮರೆಯೋಕ್ಕಾಗಲ್ಲ. ನಿಮ್ಮ ಪ್ರೀತಿ ಅಭಿಮಾನ ಎಲ್ಲರ ಮೇಲೆ ಇರಲಿ. Thank you so much, thank you, thank you. ತುಂಬ ಖುಷಿ ಆಗ್ತದೆ ಇವತ್ತು. ಮೇನ್ ಥಿಯೇಟ್ರಲ್ಲಿ ಸಿಂಗಲ್ ಸ್ಕ್ರೀನಲ್ಲಿ ನೋಡ್ಬೇಕಂತ ಆಸೆ ಇತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಪ್ರತಿಯೊಬ್ಬರಿಗೂ ಇಷ್ಟ, ಪ್ರತಿ ಮಗುಗೂ ಇಷ್ಟ. ಆ ಫೋಟೋ ನೋಡಿದ ತಕ್ಷಣ ಸ್ವಲ್ಪ ಎಮೋಷ್ನಲ್ ಆಗ್ತೀವಿ. ಸ್ಕ್ರೀನ್ ಮೇಲೆ ಅಪ್ಪು ಸರ್ ಅಂತ ಹೆಸರು ಬಂದಿದ ತಕ್ಷಣನೇ ನಮ್ಮ ಜೊತೆಗೆ ಇಲ್ಲ ಅಂತ ಹೇಳ್ಕೊಳಕ್ಕೆ ಆಗಲ್ಲ. ಯಾಕಂದರೆ ರಿಲೀಸ್ ಆಗಿದೆಯಾ ಇಲ್ಲ ಹೊಸ ಸಿನಿಮಾನ ಏನು ಅಂತಲೂ ಗೊತ್ತಾಗಿಲ್ಲ, ಅಷ್ಟೇ ಎಂಜಾಯ್ಮೆಂಟು. ಇಡೀ ತಂಡದ ಜೊತೆ ಕೂತ್ಕೊಂಡು ನೋಡಿದ್ದು, ಫ್ರೆಂಡ್ಸ್ ಎಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ ಸಿನಿಮಾ ನಮ್ಮ ಅಪ್ಪನೂ ಮಾಡಿರೋದು ನಂಗೆ ತುಂಬ ಖುಷಿ ಆಯಿತು. ಇಬ್ಬರನ್ನ ನೋಡಿ ತುಂಬ ಖುಷಿ ಆಯಿತು. ಸಿನಿಮಾ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಆಡಿದ್ವಿ, ತಮಾಷೆ ಮಾಡಿದ್ವಿ. ಅಂದರೆ ಹಳೆ ಸಿನಿಮಾ ಅಂತ ಅನ್ಕೊಳ್ಳೋಕೆ ಆಗಲ್ಲ, ನಾವು ಕೂತ್ಕೊಂಡಿದ್ರೆ ರಿಯಾಲಿಟಿ ಇಲ್ಲೇ ಎಲ್ಲೋ ಸುತ್ತಮುತ್ತ ನಡೀತಿದೆ ಅಂತ ಅನಿಸ್ತದೆ. ಆ ಥರ ಒಂದು ಒಳ್ಳೆ cinema. Thank you so much ಎಲ್ಲರೂ ಈ ಒಂದು ಪ್ರೀತಿ ಅಭಿಮಾನಕ್ಕೆ ಎಲ್ಲರಿಗೂ ತುಂಬ thanks. Appu sir, we love you, we miss you. Thank you, thank you, thank you.
Rakshak, Appu ಮತ್ತೆ ಅಪ್ಪ ಎರಡು ಎಮೋಷನ್ ನಿನಗೆ.
ಹಾಂ,
ಇವತ್ತಿಬ್ಬರನ್ನು ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿದಾಗ ಏನ್ ಅನ್ಸ್ತು?
ಅದೇ ನಿಜವಾಗ್ಲೂ ಅಂದರೆ ಹಿಂಗೆ ಅನ್ನಿಸ್ತಿಲ್ಲ, ಎಮೋಷ್ನಲ್ ಆಗ್ಬೋದು, ಆದರೆ ಇಲ್ಲ, ಅದೊಂದು ಮನಸ್ಸಲ್ಲಿದ್ದೇ ಇದೆ ನೋವು. ಅಪ್ಪನ ತಕ್ಷಣ ನೋಡಿದ ತಕ್ಷಣ, ಅದಾದಮೇಲೆ ಅಪ್ಪು ಸರ್ನ ನೋಡಿದ್ದು, ಅದು ಯಾವತ್ತಿಗೂ ಮನಸ್ಸಲ್ಲಿದ್ದೇ ಇದೆ ಆ ನೋವು, ಯಾವತ್ತೂ ಮರೆಯೋಕ್ಕಾಗಲ್ಲ. ನಿಮ್ಮ ಪ್ರೀತಿ ಅಭಿಮಾನ ಎಲ್ಲರ ಮೇಲೆ ಇರಲಿ. Thank you so much, thank you, thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.